November ಹದಿನಾಲ್ಕರಂದು ಮದುವೆ ಸಮಾರಂಭದ ನಿಮಿತ್ತ ಧರ್ಮಸ್ಥಳಕ್ಕೆ ಬಂದಿದ್ದ ಕುಟುಂಬವೊಂದು ಧರ್ಮಸ್ಥಳ ವಸತಿಗೃಹದ ಕೋಣೆಯೊಂದರಲ್ಲಿ ತಂಗಿತ್ತು. ಚೆಕ್ಔಟ್ ಮಾಡುವ ಮುನ್ನ ಕುಟುಂಬದ ಸದಸ್ಯರು ಅರಶಿನ ಶಾಸ್ತ್ರ ಮಾಡಿ ಕೋಣೆಗೆ ಗಣನೀಯ ಪ್ರಮಾಣದಲ್ಲಿ ಹಾನಿ ಮಾಡಿದ್ದು, ಮುಂದಿನ ಯಾತ್ರಿಕರಿಗೆ ಹಂಚಲು ಕೂಡ ಅಸಾಧ್ಯವಾದ ಮಟ್ಟಿಗೆ ಹಾಳಾಗಿತ್ತು. ಯಾವುದೇ ವಸತಿಗೃಹದಲ್ಲೂ ಕೂಡ ಕೋಣೆಯೊಳಗೆ ಧಾರ್ಮಿಕ ಶಾಸ್ತ್ರಗಳನ್ನ ಮಾಡಲು ಅವಕಾಶ ಇಲ್ಲ. ಹಾಗಾಗಿ ಚೆಕ್ಔಟ್ ಸಮಯದಲ್ಲಿ ಕರ್ತವ್ಯ ನಿಷ್ಠೆ ಸಿಬ್ಬಂದಿ ಇದನ್ನ ಪ್ರಶ್ನಿಸಿದಾಗ ಅವರ ಮೇಲೆ ದೈಹಿಕವಾಗಿ ಹಾಗೂ ಅಮಾನವೀಯವಾಗಿ ಆ ಕುಟುಂಬದವರು ತೀವ್ರ ಹಲ್ಲೆ ನಡೆಸಿದ್ದಾರೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು ಎಂಬ ಆಗ್ರಹ ಕೇಳಿ ಬರ್ತಾ ಇದೆ.
ಪಾರ್ಟಿ ಚೆಕ್ಔಟ್ ಮಾಡಲಿಕ್ಕೆ ಬಂದರು. ಬರುವಾಗ ಅವರು ಓಪನ್ ಮಾಡಿ ಅಂತೇಳಿ ಓಪನ್ ಮಾಡಿದರು. ಓಪನ್ ಮಾಡಿ ನೋಡುವಾಗ ತುಂಬ ಗಲೀಜಿತ್ತು. ಗಲೀಜಿರುವಾಗ ನಾನು ಹೇಳಿದೆ ಅವರಿಗೆ, ಎಂತ ಸರ್ ಇಷ್ಟು ಗಲೀಜುಂಟಿದು ಅಂತ ಹೇಳಿದೆ ನಾನು. ಅವರು ತುಂಬ ಗಲೀಜು, ಇಲ್ಲಿ ಶಾಸ್ತ್ರ ಎಲ್ಲ ಮಾಡಲಿಕ್ಕಿಲ್ಲ, ಇಷ್ಟು ಗಲೀಜುಂಟಲ್ಲ ಅಂತ ಹೇಳಿದೆ ನಾನು. ರೂಮೆಲ್ಲ ತುಂಬ ಗಲೀಜಿತ್ತು. ಹಾಗೆಲ್ಲ ಶಾಸ್ತ್ರ ಹೇಳುವಾಗ ಅವರಿಗೆ ಕೋಪ ಬಂದಿದೆ. ಕೋಪ ಬಂದು ಅವರು ಅವರೊಂದು ಹುಡುಗಿ ಬಂತು. ಹುಡುಗಿ ಬಂದು ಅವರಿಗೆ ಅಣ್ಣನಿಗೆಲ್ಲ ಫೋನ್ ಮಾಡಿ ಮತ್ತೆ ನಾನು ಟೋಕನ್ ಕೊಡುವಾಗ ಅವ್ರು ಬಂದರು. ಬರುವಾಗ ತುಂಬ ಜನ ಬಂದರು. ಅವರು ಬಂದು ನನ್ನ ಮೇಲೆ ಹೊಡಿಲಿಕ್ಕೆ ಬಂದರು. ಅವರು ಹೊಡಿಲಿಕ್ಕೆ ಬರುವಾಗ ನಾನು ನಾನು ಏನು ಅಂತ ಕೇಳಲಿಕ್ಕೆ ಅವರು ಇದ್ದಿರಲಿಲ್ಲ. ಸುಮ್ಮನೆ ಹೊಡಿಲಿಕ್ಕೆ ಹೋಗಿ ನೇರವಾಗಿ ಹೊಡಿಲಿಕ್ಕೆ ಬಂದರು. ಅವರು ಏನಂತ ನಾನು ಕೇಳಿಲ್ಲ.
ಬಾರ ಇಲ್ಲಿ, ಬಾರ ಇಲ್ಲಿ, ನೀನ್ ನಮ್ಮ ಸೋಳ ಮಗನ, ಬಾರ ಇಲ್ಲಿ, ಬಾರ ಇಲ್ಲಿ, ನೀನ್ ನಮ್ಮ ಗಂಡ ತಗರೆ ಡೋರ ಅಂದ, ತಗರೆ ಡೋರ ಸುಳ ಮಗಂದ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.